Hello my dear students, ಹೇಗಿದ್ದೀರಾ ಎಲ್ಲರೂ? Welcome to Pallavi pallavi tutorials. ಮಕ್ಕಳೇ, ಈ ಒಂದು ವಿಡಿಯೋದಲ್ಲಿ ನಿಮಗೆ ವ್ಯವಹಾರ ಪರಿಸರ ಬಿಸ್ನೆಸ್ ಸ್ಟಡೀಸಿಗೆ ಸಂಬಂಧಪಟ್ಟ ಹಾಗೆ ವ್ಯವಹಾರ ಅಧ್ಯಯನ second P U C chapter three ವ್ಯವಹಾರ ಪರಿಸರದಲ್ಲಿ ಬರುವಂತಹ ಬಹುಮುಖ್ಯ ಪ್ರಶ್ನೆಗಳು ಯಾವುದು, ಅದಕ್ಕೆ ಉತ್ತರಗಳೇನು ಅನ್ನೋದನ್ನು ಹೇಳ್ತಾ ಇದ್ದೀನಿ. ಸೊ ಈ ಹಿಂದಿನ ವಿಡಿಯೋಗಳನ್ನ ವಾಚ್ ಮಾಡಿದಿರಿ ಅಂತ ಭಾವಿಸಿದ್ದೀನಿ ಮಕ್ಕಳೇ. ಈ ವರ್ಷ ಎರಡು ಸಾವಿರದ ಇಪ್ಪತ್ತೈದು ಎರಡು ಸಾವಿರದ ಇಪ್ಪತ್ತಾರನೇ ಸಾಲಿನಲ್ಲಿ ದ್ವಿತೀಯ ಪಿ ಯು ಸಿ ಪರೀಕ್ಷೆಯನ್ನು ಬರಿತಾ ಇರುವಂತಹ ಎಲ್ಲ ಮಕ್ಕಳು ಕೂಡ ನಿಮ್ಮ ಬೋರ್ಡಿಂದ ರಿಲೀಸ್ ಆಗಿರುವಂತಹ ಕ್ವಶನ್ ಬ್ಯಾಂಕ್ ಏನಿದೆ ಅದರಲ್ಲಿ ಕೇಳಿರುವಂಥ ಪ್ರಶ್ನೆಗಳಿಗೆ ನೀವು ರೆಡಿ ಆಗಲೇಬೇಕು. ಇದು ವಾರ್ಷಿಕ ಪರೀಕ್ಷಾ ದೃಷ್ಟಿಯಿಂದ ಬಹು ಮುಖ್ಯವಾಗಿರುತ್ತೆ. ಸೊ ಈಗ ಆಲ್ರೆಡಿ ಅಧ್ಯಾಯ ಒಂದು ನಿರ್ವಹಣೆಯ ಸ್ವರೂಪ ಮತ್ತು ಮಹತ್ವ ಏನಿದೆ, ಈ ಅಧ್ಯಾಯದಲ್ಲಿ ಬರುವಂತಹ ಎಲ್ಲ ಬಹುಮುಖ್ಯ ಪ್ರಶ್ನೆಗಳು, ಅದು ಬಹು ಆಯ್ಕೆ ಆಗಿರಬಹುದು, ಬಿಟ್ಟ ಸ್ಥಳ ಆಗಿರಬಹುದು, ಹೊಂದಿಸಿ ಬರೆಯಿರಿ ಪ್ರಶ್ನೆಗಳಾಗಿರಬಹುದು, ಒಂದು ಅಂಕ, ಎರಡು ಅಂಕ, ನಾಲ್ಕು ಅಂಕ ಹಾಗೂ ಎಂಟು ಅಂಕಕ್ಕೆ ಕೇಳುವಂತಹ ಬಹುಮುಖ್ಯ ಪ್ರಶ್ನೆಗಳು ಯಾವುದು ಅನ್ನೋದನ್ನು ಹೇಳಿದ್ದೀನಿ. ಆ ವಿಡಿಯೋನ ವಾಚ್ ಮಾಡಿ. ನೆಕ್ಸ್ಟ್ ಸೆಕೆಂಡ್ ವಿಡಿಯೋದಲ್ಲಿ ನಿರ್ವಹಣೆಯ ತತ್ವಗಳು ಅಧ್ಯಾಯ ಏನಿದೆ, ಈ ಅಧ್ಯಾಯದಲ್ಲಿ ಬರುವಂತಹ ಎಲ್ಲ ಬಹುಮುಖ್ಯ ಪ್ರಶ್ನೆಗಳು ಹಾಗೂ ಉತ್ತರಗಳನ್ನ ಅದಕ್ಕೆ ಅಪ್ಲೋಡ್ ಮಾಡಿದ್ದೀನಿ ಆ ವಿಡಿಯೋದಲ್ಲಿ. ಆ ವಿಡಿಯೋನು ವಾಚ್ ಮಾಡಿ. ಆ ವಿಡಿಯೋದಲ್ಲಿ ನಿಮಗೆ ಹೇಳಿದ್ದೆ, ಎರಡನೇ ಅಧ್ಯಾಯದಲ್ಲಿ ಎಂಟು ಅಂಕದ ಯಾವುದೇ ಪ್ರಶ್ನೆಗಳು ಬರೋದಿಲ್ಲ, ನಾಲ್ಕು ಅಂಕದ ಪ್ರಶ್ನೆಗಳನ್ನ ಮಾತ್ರ ಕೇಳುವಂಥದ್ದು. ದೊಡ್ಡ ಪ್ರಶ್ನೆ ಅಂತ ಹೇಳಿದ್ರೆ ನಾಲ್ಕು ಅಂಕದ ಮಾತ್ರ ಕೇಳುವಂಥದ್ದು ಅಂತ ಹೇಳಿದ್ದೆ. ಈಗ chapter three ವ್ಯವಹಾರ ಪರಿಸರದಲ್ಲೂ ಕೂಡ ಎಂಟು ಅಂಕದ ಯಾವುದೇ ಪ್ರಶ್ನೆಗಳು ಇರೋದಿಲ್ಲ, ಕೇವಲ ನಾಲ್ಕು ಪ್ರಶ್ನೆಗೆ ಮಾತ್ರ ಪ್ರಶ್ನೆಗಳನ್ನ ಕೇಳ್ತಾರೆ. ಅದರಲ್ಲೂ ನಿಮಗೆ ಖುಷಿ ವಿಚಾರ ಏನು ಅಂತ ಹೇಳಿದ್ರೆ, ಈ ಒಂದು ಅಧ್ಯಾಯದಲ್ಲಿ ನಾಲ್ಕು ಅಂಕಕ್ಕೆ ಕೇಳಬಹುದಾದಂತಹ ಪ್ರಶ್ನೆಗಳಿರೋದೇ ಮೂರು, ಅದರಲ್ಲಿ ಎರಡು ಪ್ರಶ್ನೆ ಎಕ್ಸಾಮಿಗೆ ಬರುತ್ತೆ. ಅಲ್ಲಿಗೆ ಈಸಿಯಾಗಿ ಎಂಟು ಅಂಕಗಳನ್ನು ಪಡ್ಕೊ ಪಡ್ಕೊಳ್ಬಹುದು ಈ ಒಂದು ಅಧ್ಯಾಯದಲ್ಲಿ. ಹಾಗಾಗಿ ವಿಡಿಯೋನ ಕೊನೆಯವರೆಗೂ ನಾನು ಕೊಡುವಂಥ ಪ್ರಶ್ನೆಗಳಷ್ಟನ್ನು ಕೂಡ ಒಂದು ಕಡೆ ಬರೆದಿಟ್ಕೊಂಡು ಅದಕ್ಕೆ ಆನ್ಸರ್ನ ಟಿಕ್ ಮಾಡಿಕೊಂಡು ಆರಾಮಾಗಿ ಓದ್ಕೊಳ್ಳಿ. ಎಕ್ಸಾಮಿಗೆ ಸಾಕಷ್ಟು ಟೈಮ್ ಇದೆ, ಪ್ರಿಪೇರ್ ಆಗಿ. ಯಾರ್ಯಾರು ಕ್ವಶನ್ ಬ್ಯಾಂಕನ್ನು ಡೌನ್ಲೋಡ್ ಮಾಡ್ಕೊಂಡಿದ್ದೀರಿ, ನೀವು ಆನ್ಸರ್ನ ಟಿಕ್ ಮಾಡಿಕೊಂಡ್ರೆ ಸಾಕು. ನಾಲ್ಕು ಅಂಕಕ್ಕೆ ಕೇಳುವಂತಹ ಬಹುಮುಖ್ಯ ಮೂರು ಪ್ರಶ್ನೆಗಳು ಹೇಗಿರುತ್ತೆ, ಯಾವ ರೀತಿಯಾಗಿ ಕೇಳ್ತಾರೆ ಅನ್ನೋದನ್ನು ಒಂದು ಅಂಕದ ಪ್ರಶ್ನೆಗಳು ಮುಗಿದ ನಂತರ ಹೇಳ್ತೀನಿ ಮಕ್ಕಳು, ಓಕೆನಾ? ಹಾಗಾದರೆ ಈ ಅಧ್ಯಾಯದಲ್ಲಿ ಕೇಳುವಂತಹ ಬಹು ಆಯ್ಕೆ ಪ್ರಶ್ನೆಗಳು ಯಾವ ರೀತಿಯಾಗಿ ಕೇಳ್ತಾರೆ? ಮೊದಲ ಪ್ರಶ್ನೆ, ಈ ಕೆಳಗಿನವುಗಳಲ್ಲಿ ಯಾವುದು ವ್ಯವಹಾರ ಪರಿಸರದ ಲಕ್ಷಣವಲ್ಲ? ನಾಲ್ಕು ಅಂಕದ ಪ್ರಶ್ನೆಗೆ ವ್ಯವಹಾರದ ಪರಿಸರದ ಲಕ್ಷಣಗಳು ಯಾವುದು ಅಂತ ಓದ್ಕೊಂಡಿರ್ತೀರಿ. ಬಹುಮುಖ್ಯವಾಗಿ ವ್ಯವಹಾರ ಪರಿಸರದ ಲಕ್ಷಣಗಳು ಯಾವ್ದ್ಯಾವುದು ಅಂತ ಓದ್ಕೊಂಡಿರ್ತೀರಿ. ಆವಾಗ ನಿಮಗೆ ಗೊತ್ತಾಗುತ್ತೆ ಇಲ್ಲಿರುವಂತಹ ಪಾಯಿಂಟ್ಸ್ಗಳಲ್ಲಿ ಯಾವುದು ವ್ಯವಹಾರ ಪರಿಸರದ ಲಕ್ಷಣಗಳು, ಯಾವುದು ಅಲ್ಲ ಅನ್ನೋದು ಅರ್ಥ ಆಗುತ್ತೆ, ಕರೆಕ್ಟಾ? ಇಲ್ಲಿ ಯಾವ್ದ್ಯಾವ್ದು ಕೊಟ್ಟಿದ್ದಾರೆ? ಅನಿಶ್ಚಿತತೆ ಕೊಟ್ಟಿದ್ದಾರೆ, ನೌಕರರು ಕೊಟ್ಟಿದ್ದಾರೆ, ಸಾಪೇಕ್ಷತೆ ಕೊಟ್ಟಿದ್ದಾರೆ, ಸಂಕೀರ್ಣತೆ ಕೊಟ್ಟಿದ್ದಾರೆ. ಅನಿಶ್ಚಿತತೆ ಆಗಿರ್ಬೋದು, ಸಾಪೇಕ್ಷತೆ ಆಗಿರ್ಬೋದು, ಸಂಕೀರ್ಣತೆ ಆಗಿರ್ಬೋದು, ಇದೆಲ್ಲವೂ ಕೂಡ ವ್ಯವಹಾರ ಪರಿಸರದ ಲಕ್ಷಣಗಳು. ನೌಕರರು ಮಾತ್ರ ಆಗಿರಲ್ಲ. ಹಾಗಾಗಿ ಅವರು ಪ್ರಶ್ನೆಯನ್ನು ಕೇಳಿರೋದು ಕೆಳಗಿನವುಗಳಲ್ಲಿ ಯಾವುದು ವ್ಯವಹಾರ ಪರಿಸರದ ಲಕ್ಷಣ ಅಲ್ಲ ಕೇಳಿದರೆ ಆನ್ಸರು ನೌಕರರು. ಓಕೆನಾ ಮಕ್ಕಳೇ? ನೆಕ್ಸ್ಟು, ಈ ಕೆಳಗಿನವುಗಳಲ್ಲಿ ಯಾವುದು ವ್ಯವಹಾರ ಪರಿಸರದ ಪ್ರಾಮುಖ್ಯತೆಯ ಉತ್ತಮ ಸೂಚಕವಾಗಿದೆ?
ಒಂದು ಸಂಸ್ಥೆಯಲ್ಲಿ ವ್ಯವಹಾರ ಪರಿಸರದ ಅಧ್ಯಯನ ಎಷ್ಟು ಇಂಪಾರ್ಟೆಂಟು ಅನ್ನೋದನ್ನು ನಾವು ಓದಿರ್ತೀವಿ. ಅದರಲ್ಲಿ ಗುರುತಿಸುವಿಕೆನೂ ಬೇಕು, ಕಾರ್ಯನಿರ್ವಹಣೆಯನ್ನು ಸುಧಾರಿಸುತ್ತೇನೆ ಅನ್ನುವಂಥದ್ದು ಬೇಕು, ಕ್ಷಿಪ್ರ ಬದಲಾವಣೆಗಳನ್ನು ನಿಭಾಯಿಸಲು ಸಹಾಯ ಮಾಡುತ್ತದೆ ಅನ್ನೋದು ಹೌದು. ಹಾಗಾಗಿ ಇದಕ್ಕೆ ಸರಿಯಾದಂತಹ ಉತ್ತರ ಮೇಲಿನ ಎಲ್ಲವೂ, ಡಿ ಮೇಲಿನ ಎಲ್ಲವೂ ಸರಿಯಾದಂತಹ ಉತ್ತರ. ಓಕೆನಾ? ನೆಕ್ಸ್ಟು ಮೂರನೇ ಪ್ರಶ್ನೆ, ಕೆಳಗಿನವುಗಳಲ್ಲಿ ಯಾವುದು ಸಾಮಾಜಿಕ ಪರಿಸರದ ಉದಾಹರಣೆಯಾಗಿದೆ? ನಾವು ವಿವಿಧ ರೀತಿಯ ವ್ಯವಹಾರ ಪರಿಸರಗಳನ್ನು, ವಿ ವ್ಯವಹಾರ ಪರಿಸರದ ಆಯಾಮಗಳು ಅಂತ ಹೇಳಿಕೊಂಡು ಒಂದು ಇಂಪಾರ್ಟೆಂಟ್ ಕಾನ್ಸೆಪ್ಟ್ ಇದೆ, ನಾಲ್ಕು ಅಂಕಕ್ಕೆ ಬಹುಮುಖ್ಯವಾದ ಕಾನ್ಸೆಪ್ಟು. ಅದರಲ್ಲಿ ನಾವು ಸಾಮಾಜಿಕ ಪರಿಸರ, ಆರ್ಥಿಕ ಪರಿಸರ, ಕಾನೂನಾತ್ಮಕ ಪರಿಸರ, ರಾಜಕೀಯ ಪರಿಸರ, ತಾಂತ್ರಿಕ ಪರಿಸರ, ಈ ರೀತಿಯಾಗಿ ಹಲವಾರು ವಿವಿಧ ರೀತಿಯ ಪರಿಸರದ ಬಗ್ಗೆ ಅಧ್ಯಯನವನ್ನು ಮಾಡಿರ್ತೀವಿ. ಅವ್ರೇನು ಮಾಡ್ತಾರೆ ಅಂತ ಹೇಳಿದ್ರೆ, ಒಂದು ಅಂಕಕ್ಕೆ ಒಂದು ವಾಕ್ಯವನ್ನು ಕೊಟ್ಟು ಇದು ಯಾವ ಪರಿಸರಕ್ಕೆ ಸಂಬಂಧಪಟ್ಟಿದ್ದು, ಅಥವಾ ಒಂದು ಪರಿಸರದ ಹೆಸರನ್ನು ಕೊಟ್ಟು ಕೆಳಗೆ ಕೊಟ್ಟಿರುವಂತಹ ಆಪ್ಷನ್ಗಳಲ್ಲಿ, ಆಯ್ಕೆಗಳಲ್ಲಿ ಯಾವುದು ಈ ಪರಿಸರಕ್ಕೆ ಹೊಂದಾಣಿಕೆಯಾಗತ್ತೆ ಅನ್ನುವಂಥ ಬಗ್ಗೆ ಪ್ರಶ್ನೆಯನ್ನು ಕೇಳ್ತಾರೆ. ಸರಿಯಾಗಿ ನೋಡ್ಕೊಳ್ಳಿ. ಈ ಕೆಳಗಿನವುಗಳಲ್ಲಿ ಯಾವುದು ಸಾಮಾಜಿಕ ಪರಿಸರದ ಉದಾಹರಣೆಯಾಗಿದೆ? ಸಾಮಾಜಿಕ ಪರಿಸರಕ್ಕೆ ಸಂಬಂಧಪಟ್ಟಂತೆ ಯಾವುದಿದೆ? ಆರ್ಥಿಕತೆಯಲ್ಲಿ ಹಣದ ಪೂರೈಕೆ ಅಂದರೆ ಆರ್ಥಿಕ ಪರಿಸರ. ಗ್ರಾಹಕರ ಬಳಕೆದಾರ ರಕ್ಷಣಾ ಕಾಯಿದೆ, ಕಾಯಿದೆ ಅಂತ ಬಂದಾಗ ಅದು ಕಾನೂನಾತ್ಮಕ ಪರಿಸರ ಆಗುತ್ತೆ. ದೇಶದ ಸಂವಿಧಾನ ಅಂತ ಬಂದಿದೆ, ಕಾನ್ಸ್ಟಿಟ್ಯೂಷನ್ ಅಂತ ಬಂದರೆ ಇದು ನಮಗೆ ಪೊಲಿಟಿಕಲ್ ಅಂತ ಹೇಳಿದ್ರೆ ರಾಜಕೀಯ ಪರಿಸರಕ್ಕೆ ಸಂಬಂಧಪಟ್ಟಿದ್ದಾಗುತ್ತೆ. ಹಾಗಾದರೆ ಕುಟುಂಬ ವ್ಯವಸ್ಥೆ ಅಂತ ಏನಿದೆ ಇದು ಸಾಮಾಜಿಕ ಪರಿಸರ. ನೆಕ್ಸ್ಟು ಮುಂದಿನ ಪ್ರಶ್ನೆ, ಉದಾರೀಕರಣ ಎಂದರೇನು ಅನ್ನುವಂಥದ್ದು ಕೇಳಿದ್ದಾರೆ. ಇಲ್ಲಿ ನಾಲ್ಕು ಆಪ್ಷನ್ಗಳನ್ನ ಸರಿಯಾಗಿ ಓದ್ಕೊಳ್ಳಿ. ಉದಾರೀಕರಣ ಅಂತ ಹೇಳಿದ್ರೆ ಏನು? ಉದಾರೀಕರಣ ಅಂತ ಹೇಳಿದ್ರೆ ಸರ್ಕಾರಿ ನಿಯಂತ್ರಣ ಮತ್ತು ನಿರ್ಬಂಧಗಳು ಏನಿರುತ್ತಲ್ಲ ಒಂದು ಸಂಸ್ಥೆಯ ಮೇಲೆ, ಅದನ್ನು ಕಡಿಮೆ ಮಾಡೋದು, ಸ್ವಲ್ಪ ಕಡಿಮೆ ಮಾಡೋದು, ಕಡಿತಗೊಳಿಸೋದು ಅಂತ ಕರಿತೀವಿ. ಪೂರ್ತಿ ತೆಗೆದುಹಾಕುವಂಥದ್ದಲ್ಲ. ಉತ್ತಮ ರೀತಿಯಲ್ಲಿ ಸಂಸ್ಥೆಯನ್ನು ಯಾವುದೇ ರೀತಿಯ ಸಹಾಯ ಬೇಕಾದರೂ ಕೂಡ ಸರ್ಕಾರದಿಂದ ತಗೊಂಡು ಆರಾಮಾಗಿ ನಡ್ಸ್ಕೊಂಡು ಹೋಗಬೇಕು, ಯಾವುದೇ ರೀತಿಯ ನಿರ್ಬಂಧಗಳು ಜಾಸ್ತಿಯಾಗಿ ಇರೋದಿಲ್ಲ, ನಿಯಂತ್ರಣ ಜಾಸ್ತಿ ಇರೋದಿಲ್ಲ ಅಂತ ಹೇಳಿದ್ರೆ ಅದು ಉದಾರೀಕರಣ ಆಗಿರುತ್ತೆ. ಹಾಗಾಗಿ ಬಿ ಸರಿಯಾದಂತಹ ಉತ್ತರ. ಐದನೇ ಪ್ರಶ್ನೆ, ಈ ಕೆಳಗಿನವುಗಳಲ್ಲಿ ಯಾವುದು ನೋಟು ಅಮಾನ್ಯೀಕರಣದ ಲಕ್ಷಣವಾಗಿದೆ ಅಂತ ಕೊಟ್ಟಿದ್ದಾರೆ. ಇಲ್ಲಿ ಕೊಟ್ಟಿರುವಂತಹ ಅಷ್ಟು ಆಯ್ಕೆಗಳನ್ನು ನೋಡಿದಾಗ ಮೇಲಿನ ಎಲ್ಲವೂ ಸರಿಯಾದ ಉತ್ತರ. ಕಾರಣ, ನೋಟು ಅಮಾನ್ಯೀಕರಣದ ಲಕ್ಷಣ ಅಂದರೆ ತೆರಿಗೆ ಆಡಳಿತ ಕ್ರಮ ಹೌದು, ಔಪಚಾರಿಕ ಹಣಕಾಸು ವ್ಯವಸ್ಥೆಯಲ್ಲಿ ಉಳಿತಾಯವನ್ನು ತರುವುದು ಹೌದು, ಕಡಿಮೆ ನಗದು ಆರ್ಥಿಕತೆಯ ಅಭಿವೃದ್ಧಿಯೂ ಕೂಡ ಹೌದು. ಹಾಗಾಗಿ ಸರಿಯಾದಂತಹ ಉತ್ತರ ಮೇಲಿನ ಎಲ್ಲವೂ. ಓಕೆನಾ? ನೆಕ್ಸ್ಟು ಆರನೇ ಪ್ರಶ್ನೆ, ಜೂನ್ ಎರಡು ಸಾವಿರದ ಇಪ್ಪತ್ತ್ಮೂರು ಮತ್ತು ಜೂನ್ ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ಮಧ್ಯದಲ್ಲಿ ಒಂದು ವರದಿಯು ಭಾರತದ ರಫ್ತು ಶೇಕಡ ಎರಡು ಪಾಯಿಂಟ್ ನಾಲ್ಕು ಏಳು ರಷ್ಟು ಏರಿಕೆಯಾಗಿ, ಆದರೆ ಆಮದು ಶೇಕಡ ಐದು ಪಾಯಿಂಟ್ ಝೀರೋ ನಾಲ್ಕರಷ್ಟು ಏರಿಕೆಯಾಗಿದೆ ಎಂದು ತಿಳಿಸಿದೆ. ಇಲ್ಲಿ ಸಂಬಂಧಪಟ್ಟ ವ್ಯವಹಾರ ಪರಿಸರದ ಆಯಾಮವನ್ನು ತಿಳಿಸಿ ಅಂತ ಇದೆ. ಅಂದರೆ ರಫ್ತು ಮತ್ತು ಆಮದಿಗೆ ಸಂಬಂಧಪಟ್ಟಂತೆ ಏರಿಕೆ ಅಥವಾ ಇಳಿಕೆ ಅದೇನಾದರೂ ಆಗಿರಲಿ, ಇಲ್ಲಿ ಏರಿಕೆ ಕೊಟ್ಟಿದ್ದಾರೆ. ಆಮದು ಮತ್ತು ರಫ್ತು ಅನ್ನುವಂಥದ್ದು ಇಲ್ಲಿ ಸೇವೆಗಳು ಅಥವಾ ಉತ್ಪನ್ನಗಳ ಮಾರುಕಟ್ಟೆ ಈ ರೀತಿಗೆ ಸಂಬಂಧಪಟ್ಟಂತೆ ನಾವು ಆರ್ಥಿಕ ಪರಿಸರದಲ್ಲಿ ಸ್ಟಡಿ ಮಾಡ್ತೀವಿ, ಕರೆಕ್ಟ್ ಅಲ್ವಾ? ಒಂದು ಉತ್ಪನ್ನವನ್ನು ಉತ್ಪಾದನೆ ಮಾಡೋದಾಗಿರಬಹುದು ಅಥವಾ ಅದನ್ನು ನಾವು ಮಾರೋದಾಗಿರಬಹುದು, ಕೊಂಡುಕೊಳ್ಳುವಿಕೆ ಮಾರುವಿಕೆ ಎಲ್ಲವೂ ಕೂಡ ಆರ್ಥಿಕ ಪರಿಸರದಲ್ಲೇ ಬರುತ್ತೆ. ಇಲ್ಲಿ ಕೊಟ್ಟಿರುವಂಥದ್ರಲ್ಲಿ ನೀವು ಗಮನಿಸಬೇಕಾಗಿರೋದು ರಫ್ತು ಮತ್ತು ಆಮದು ಅಂತ ಕೊಟ್ಟಿದ್ದಾರೆ. ರಫ್ತು ಆಮದು ಆರ್ಥಿಕ ಪರಿಸರಕ್ಕೆ ಸಂಬಂಧಪಟ್ಟಿದ್ದು, ಹಾಗಾಗಿ ಡಿ ಆರ್ಥಿಕ ಆಯಾಮ. ನೆಕ್ಸ್ಟು ಏಳನೇ ಪ್ರಶ್ನೆ ಕೂಡ ಅದೇ ರೀತಿಯಾಗಿ ಸ್ವಲ್ಪ ಚೇಂಜ್ ಇದೆ. ಕೋವಿಡ್ ಹತ್ತೊಂಬತ್ತರ ಸಂದರ್ಭದಲ್ಲಿ ಫೇಸ್ ಮಾಸ್ಕ್ ಮತ್ತು ಸೋಂಕು ನಿಯಂತ್ರಣಕ್ಕಾಗಿ ವೈಯಕ್ತಿಕ ರಕ್ಷಣಾ ಸಾಧನಗಳ ಕಡ್ಡಾಯ ಬಳಕೆಯನ್ನು ತರಲಾಯಿತು. ಹಾಗಾದರೆ ಇದು ಯಾವ ಆಯಾಮ? ಇಲ್ಲಿ ಕಡ್ಡಾಯ ಬಳಕೆ ಅಂತ ಇದೆ ಅಂತ ಹೇಳಿದ್ರೆ ಮಾ ಫೇಸ್ ಮಾಸ್ಕು ಮತ್ತು ಸೋ ಸೋಂಕು ನಿಯಂತ್ರಣಕ್ಕಾಗಿ ವೈಯಕ್ತಿಕ ರಕ್ಷಣಾ ಸಾಧನಗಳನ್ನು ನೀವು ಬಳಕೆ ಮಾಡಲೇಬೇಕು ಅನ್ನುವಂತಹ ಒಂದು ಕಡ್ಡಾಯವಾಗಿರುವಂತಹ ರೂಲ್ಸನ್ನು, ನಿಯಮವನ್ನು ಜಾರಿಗೆ ತರಲಾಯಿತು. ಹಾಗಾದರೆ ಇದು ಯಾವ ಪರಿಸರಕ್ಕೆ ಸಂಬಂಧಪಟ್ಟಿದ್ದು ಅಂತ ಹೇಳಿದ್ರೆ ಕಾನೂನಾತ್ಮಕ ಆಯಾಮ ಅಥವಾ ಕಾನೂನಾತ್ಮಕ ಪರಿಸರ ಸರಿಯಾದಂತಹ ಉತ್ತರ. ಯಾಕಂತ ಹೇಳಿದ್ರೆ ಇದು ಸಮಾಜಕ್ಕೆ ಸಂಬಂಧಪಟ್ಟಿದ್ದಲ್ಲ, ತಾಂತ್ರಿಕವಾಗಿರುವಂಥದ್ದಲ್ಲ, ರಾಜಕೀಯಕ್ಕೆ ಸಂಬಂಧಪಟ್ಟಿದ್ದಲ್ಲ. ಇಲ್ಲಿ ಕಡ್ಡಾಯ ಬಳಕೆಯನ್ನು ಮಾಡಲೇಬೇಕು ಅನ್ನುವಂಥದ್ದು ಒಂದು ನಿಯಮ. ನಿಯಮಗಳೆಲ್ಲ ಎಲ್ಲಿ ಬರುತ್ತೆ ಅಂತ ಹೇಳಿದ್ರೆ ಕಾನೂನಾತ್ಮಕ ಪರಿಸರ ಅಥವಾ ಕಾನೂನಾತ್ಮಕ ಆಯಾಮದಲ್ಲೇ ಬರುತ್ತೆ. ಮುಂದಿನ ಪ್ರಶ್ನೆ, ವಿಮಾ ಕ್ಷೇತ್ರದಲ್ಲಿ ನೇರ ವಿದೇಶಿ ಹೂಡಿಕೆಯನ್ನು ಭಾರತ ಸರ್ಕಾರವು ಅನುಮತಿಸಿದೆ. ಇಲ್ಲಿ ಈ ಲೈನಲ್ಲೇ ಗೊತ್ತಾಗೋಗುತ್ತೆ. ವಿಮಾ ಕ್ಷೇತ್ರದಲ್ಲಿ ನೇರ ವಿದೇಶಿ ಹೂಡಿಕೆ ಎಫ್ ಡಿ ಐ, ಈ ನೇರ ವಿದೇಶಿ ಹೂಡಿಕೆಯನ್ನು ಭಾರತ ಸರ್ಕಾರವು ಅನುಮತಿಸಿದೆ ಅಂತ ಹೇಳಿದ್ರೆ ಬೇರೆ ದೇಶದವರು ನಮ್ಮ ದೇಶದಲ್ಲಿ ಬಂದು ಹೂಡಿಕೆಯನ್ನು ಮಾಡಬಹುದು ವಿಮಾ ಕ್ಷೇತ್ರದಲ್ಲಿ ಅನ್ನುವಂತಿದೆ. ಬೇರೆ ದೇಶದವರು ನಮ್ಮ ಕ್ಷೇತ್ರದಲ್ಲಿ ಮುಕ್ತವಾಗಿ ಒಂದು ವ್ಯಾಪಾರವನ್ನು ಅಥವಾ ಏನೋ ಒಂದು ಕೆಲಸವನ್ನು ಮಾಡಬಹುದು ಅಂತ ಹೇಳಿದ್ರೆ ಅದು ಏನು ಅಂತ ಹೇಳಿದ್ರೆ ಅದಕ್ಕೆ ಉತ್ತರ ಉದಾರೀಕರಣ. ಅಂದರೆ ನಿರ್ಬಂಧಗಳಿಲ್ಲ, ಇಲ್ಲಿ ಯಾವುದೇ ರೀತಿಯ ನಿರ್ಬಂಧ ನಿಯಮ ಇಲ್ಲ, ಆರಾಮಾಗಿ ಮುಕ್ತವಾಗಿ ಬೇರೆ ದೇಶದವರು ನಮ್ಮ ದೇಶದಲ್ಲಿ ಬಂದು ಅವರ ವ್ಯವಹಾರವನ್ನು ಮಾಡ್ಕೊಳ್ಬಹುದು ಅಂತ ಆಯಿತು ಅಲ್ವಾ? ಹಾಗಾಗಿ ಇದಕ್ಕೆ ಸರಿಯಾದಂತಹ ಉತ್ತರ ಉದಾರೀಕರಣ. ನೆಕ್ಸ್ಟ್ ಒಂಬತ್ತನೇ ಪ್ರಶ್ನೆ, ಈ ಕೆಳಗಿನವುಗಳಲ್ಲಿ ಯಾವುದು ಆರ್ಥಿಕ ಪರಿಸರದ ಭಾಗವಾಗಿದೆ? ಕೊಟ್ಟಿರುವಂತಹ ನಾಲ್ಕು ಪಾಯಿಂಟ್ಗಳಲ್ಲಿ ಆರ್ಥಿಕ ಪರಿಸರಕ್ಕೆ ಸಂಬಂಧಪಟ್ಟಿದ್ದು ಯಾವುದು? ಆರ್ಥಿಕ ಪರಿಸರ ಅಂತ ಬಂದಾಗ ಇಲ್ಲಿ ಹಣಕಾಸು, ಸಾಲ ಈ ರೀತಿಯಾಗಿ ಹಣಕ್ಕೆ ಸಂಬಂಧಪಟ್ಟಿದ್ದು ಅಥವಾ ಒಂದು ಉತ್ಪನ್ನವನ್ನು ಮಾರೋದು ಕೊಳ್ಳೋದು ಇದಕ್ಕೆ ಸಂಬಂಧಪಟ್ಟಿದ್ದು ಆಗಿರುತ್ತೆ. ಸೇವೆಗಳು ಇದಕ್ಕೆಲ್ಲ ಸಂಬಂಧಪಟ್ಟಿದ್ದಾಗಿರುತ್ತೆ. ತಾಂತ್ರಿಕ ಬದಲಾವಣೆ ಅಲ್ಲ, ಶಿಕ್ಷಣದ ಮಟ್ಟ ಕೂಡ ಅಲ್ಲ, ಜನರ ಶಿ ಜೀವನ ಶೈಲಿ ಏನಿದೆ ಇದು ಕೂಡ ಅಲ್ಲ. ಹಾಗಾದರೆ ಆರ್ಥಿಕ ಪರಿಸರದ ಭಾಗ ಯಾವುದು ಅಂತ ಹೇಳಿದ್ರೆ ಸಾರ್ವಜನಿಕ ಸಾಲ. ಸಾರ್ವಜನಿಕ ಸಾಲ ಅನ್ನುವಂಥದ್ದು ಹಣಕಾಸಿಗೆ ಸಂಬಂಧಪಟ್ಟಿರೋದಾಗಿರೋದ್ರಿಂದ ಇದು ಆರ್ಥಿಕ ಪರಿಸರದ ಭಾಗವಾಗಿದೆ. ನೆಕ್ಸ್ಟು ಕೊನೆ ಪ್ರಶ್ನೆ, ನೋಟು ಅಮಾನ್ಯೀಕರಣದ ಗುರಿಯು ಏನು ಅಂತ ಕೇಳಿದರೆ ಇಲ್ಲಿ ಕೊಟ್ಟಿರುವಂತಹ ನಾಲ್ಕು ಉತ್ತರಗಳನ್ನ ಸರಿಯಾಗಿ ಗಮನಿಸಿ ನೋಡಿ. ಭ್ರಷ್ಟಾಚಾರ ನಿಯಂತ್ರಣ ಆಗಿರಬಹುದು, ಕಪ್ಪು ಹಣದ ಸಂಗ್ರಹ ನಿಯಂತ್ರಣ ಆಗಿರಬಹುದು, ಕಾನೂನು ಬಾಹಿರ ಚಟುವಟಿಕೆಗಳಿಗೆ ಹೆಚ್ಚು ಮೌಲ್ಯದ ನೋಟುಗಳ ಬಳಕೆಯನ್ನು ನಿಗ್ರಹಿಸುವುದಾಗಿರ್ಬೋದು. ಇವೆಲ್ಲವೂ ಕೂಡ ನೋಟು ಅಮಾನ್ಯೀಕರಣದ ಗುರಿಯೇ ಆಗಿರುತ್ತೆ. ಹಾಗಾಗಿ ಇದಕ್ಕೆ ಸರಿಯಾದಂತಹ ಉತ್ತರ ಮೇಲಿನ ಎಲ್ಲವೂ ಆಗಿರುತ್ತೆ.
ಡಿ ಮೇಲಿನ ಎಲ್ಲವೂ. ನೆಕ್ಸ್ಟು ಮುಂದಿನ ಪ್ರಶ್ನೆ, ಬಿಟ್ಟಸ್ಥಳ ಪ್ರಶ್ನೆಗಳು ವೆರಿ ಇಂಪಾರ್ಟೆಂಟ್ ಆಗಿ ನೋಡ್ಕೊಳ್ಬೇಕಾಗಿರೋದು. ಬಿಟ್ಟಸ್ಥಳ ಪ್ರಶ್ನೆಗಳಲ್ಲಿ ಬ್ರಾಕೆಟಲ್ಲಿ ಉತ್ತರವನ್ನು ಅವ್ರು ಕೊಟ್ಟಿರ್ತಾರೆ, ಸರಿಯಾದ ಉತ್ತರವನ್ನು ನೀವು ಆರಿಸಿ ಬರೆದ್ರೆ ಆಯಿತು ಅಷ್ಟೇ, ಆಯಿತಾ. ವ್ಯವಹಾರ ಪರಿಸರವು ಡ್ಯಾಶ್ ಆಗಿದೆ ಅಂತ ಕೊಟ್ಟಿದ್ದಾರೆ. ಏನು ವ್ಯವಹಾರ ಪರಿಸರವು ಏನಾಗಿದೆ ಅಂತ ಹೇಳಿದ್ರೆ ಚಲನಶೀಲ. ಇಲ್ಲಿ ಕೊಟ್ಟಿದ್ದಾರಲ್ಲ, ಚಲನಶೀಲ. ವ್ಯವಹಾರ ವ್ಯವಹಾರಕ್ಕೆ ಸಂಬಂಧಪಟ್ಟಂತೆ ಸರ್ಕಾರದ ನೀತಿ ಮತ್ತು ನಿರ್ಬಂಧಗಳು ವ್ಯವಹಾರದ ಡ್ಯಾಶ್ ಪರಿಸರದಲ್ಲಿ ಒಳಗೊಂಡಿದೆ ಅಂತಿದೆ. ಇಲ್ಲಿ ನೋಡಿ, ವ್ಯವಹಾರಕ್ಕೆ ಸಂಬಂಧಪಟ್ಟಂತೆ ಸರ್ಕಾರದ ನೀತಿ ನಿರ್ಬಂಧಗಳು, ನೀತಿ ನಿಯಮ ಇವೆಲ್ಲವೂ ಕೂಡ ಕಾನೂನಾತ್ಮಕ ಪರಿಸರದಲ್ಲಿ ಬರುವಂಥದ್ದು. ಹಾಗಾಗಿ ಇಲ್ಲಿ ಕಾನೂನಾತ್ಮಕ ಅನ್ನುವಂಥದ್ದು ಅವ್ರು ಕೊಟ್ಟಿದ್ದಾರೆ ಬ್ರಾಕೆಟಲ್ಲಿ, ನೀವು ಅದನ್ನು ಬರೆದ್ರೆ ಆಯಿತು. ಕಾನೂನಾತ್ಮಕ ಪರಿಸರ, ಅವ್ರು ಬರೀ ಅಲ್ಲಿ ಕಾನೂನಾತ್ಮಕ ಅಂತ ಕೊಟ್ಟಿದ್ದಾರೆ, ಕಾನೂನಾತ್ಮಕ ಸಾಕಾಗತ್ತೆ. ನೆಕ್ಸ್ಟು ಮುಂದಿನ ಪ್ರಶ್ನೆ, ತಾಂತ್ರಿಕ ಪರಿಸರವು ಅಂತಿದೆ. ತಾಂತ್ರಿಕ ಪರಿಸರ ಪರಿಸರವು ಡ್ಯಾಶ್ ಸುಧಾರಣೆ ಮತ್ತು ನಾವೀನ್ಯತೆಗಳಿಗೆ ಸಂಬಂಧಿಸಿದ ಅಂಶಗಳನ್ನು ಒಳಗೊಂಡಿದೆ. ಇಲ್ಲಿ ತಾಂತ್ರಿಕ ಪರಿಸರ ಅಂತ ಹೇಳಿದ್ರೆ ಒಂದು ಸಂಸ್ಥೆಯಲ್ಲಿ ನವೀನ ಮಾದರಿ ತಾಂತ್ರಿಕತೆಯನ್ನು ತರುವಂಥದ್ದು. ಅದು ಯಾವುದಕ್ಕೆ ಸಂಬಂಧಪಟ್ಟಿರತ್ತೆ ಅಂತ ಹೇಳಿದ್ರೆ ವೈಜ್ಞಾನಿಕ ಅಲ್ವಾ, ವೈಜ್ಞಾನಿಕ ಸುಧಾರಣೆಗೆ ಸಂಬಂಧಪಟ್ಟಿರುವಂಥದ್ದು. ಹಾಗಾಗಿ ವೈಜ್ಞಾನಿಕ ಸರಿಯಾದಂತಹ ಉತ್ತರ. ನಾಲ್ಕನೇ ಪ್ರಶ್ನೆ, ಭವಿಷ್ಯದ ಘಟನೆಗಳನ್ನು ಊಹಿಸಲು ಹೆಚ್ಚು ಕಷ್ಟಕರವಾದುದರಿಂದ ವ್ಯವಹಾರ ಪರಿಸರವು ಬಹುಮಟ್ಟಿಗೆ ಡ್ಯಾಶ್ ಕೂಡಿದೆ ಅಂತ ಕೊಟ್ಟಿದ್ದಾರೆ. ಭವಿಷ್ಯದ ಘಟನೆಗಳನ್ನು ಊಹಿಸೋದಕ್ಕೆ ಸಾಧ್ಯ ಇಲ್ಲ, ನಾವೇನು ಅನ್ಕೊಂಡಿದ್ದೀವೋ ಅದು ಉಲ್ಟಾ ಕೂಡ ಆಗಬಹುದು. ಹಾಗಾಗಿ ಇದಕ್ಕೆ ಸರಿಯಾದಂಥ ಉತ್ತರ ಅನಿಶ್ಚಿತತೆಯಿಂದ ಕೂಡಿದೆ. ಅಂದರೆ ನಾವು ಅದನ್ನು ಲೆಕ್ಕಾಚಾರ ಹಾಕೋಕ್ಕಾಗಲ್ಲ, ನಾವು ಅಂದ್ಕೊಂಡಂಗೆ ಆಗೇ ಬಿಡುತ್ತೆ ಅಂತ ಹೇಳೋಕ್ಕಾಗಲ್ಲ, ಸ್ವಲ್ಪನಾರು ಚೇಂಜ್ ಇರುತ್ತೆ. ಹಾಗಾಗಿ ನಿಶ್ಚಿತತೆ ಅಲ್ಲಿರಲ್ಲ, ಅನಿಶ್ಚಿತತೆಯಿಂದ ಕೂಡಿದೆ. ಐದನೇ ಪ್ರಶ್ನೆ, ನೋಟು ಅಮಾನ್ಯೀಕರಣವು ಡ್ಯಾಶ್ ಆಡಳಿತದ ಒಂದು ಭಾಗವಾಗಿದೆ ಅಂತಿದೆ. ನೋಟು ಅಮಾನ್ಯೀಕರಣ ತೆರಿಗೆ ಆಡಳಿತದ್ದು, ತೆರಿಗೆ ಆಡಳಿತಕ್ಕೆ ಸಂಬಂಧಪಟ್ಟಿರೋದಾಗಿರುತ್ತೆ. ಹಾಗಾಗಿ ತೆರಿಗೆ ಆಡಳಿತದ ಒಂದು ಭಾಗವಾಗಿದೆ. ಕೊನೆ ಪ್ರಶ್ನೆ, ಖಾಸಗಿ ವಲಯಕ್ಕೆ ಹೆಚ್ಚಿನ ಸಂಪನ್ಮೂಲಗಳನ್ನು ನೀಡುವುದನ್ನು ಡ್ಯಾಶ್ ಎನ್ನುವರು ಅಂತ ಕೇಳಿದ್ದಾರೆ. ಖಾಸಗಿ ವಲಯ ಅಂತ ಬಂದಾಗ ನಾವು ಟೋಟಲ್ ಆಗಿ ಎಲ್ ಪಿ ಜಿ ಮೂರನ್ನು ಉದ್ ಓದಿರ್ತೀವಿ, ಉದಾರೀಕರಣ, ಜಾಗತೀಕರಣ, ಖಾಸಗೀಕರಣ ಅಂತ. ಖಾಸಗಿ ವಲಯಕ್ಕೆ ಹೆಚ್ಚಿನ ಸಂಪನ್ಮೂಲಗಳನ್ನು ನೀಡಬೇಕು ಅನ್ನುವಂಥದ್ದು ಯಾವುದಕ್ಕೆ ಸಂಬಂಧಪಟ್ಟಿರುತ್ತೆ? ಖಾಸಗೀಕರಣಕ್ಕೆ ಸಂಬಂಧಪಟ್ಟಿರುತ್ತೆ. ಓಕೆನಾ? ನೆಕ್ಸ್ಟು ಈ ಒಂದು ಅಧ್ಯಾಯದಲ್ಲಿ ಕೇಳುವಂತಹ ಹೊಂದಿಸಿ ಬರೆಯಿರಿ ಪ್ರಶ್ನೆಗಳು. ಇಲ್ಲಿ ಎ ವಿಭಾಗದಲ್ಲಿ ಪ್ರಶ್ನೆಯನ್ನು ಕೊಟ್ಟಿರ್ತಾರೆ, ಬಿ ವಿಭಾಗದಲ್ಲಿ ಇರುವಂತಹ ಉತ್ತರಗಳನ್ನ ಕರೆಕ್ಟಾಗಿ ಹೊಂದಿಸಿ ಬರಿಬೇಕು, ಸರಿಯಾಗಿದ್ದು ಯಾವುದು ಅಂತ. ಬಾಹ್ಯ ಶಕ್ತಿಗಳ ಸಮಷ್ಟಿ ಅಂತಿದೆ. ಬಾಹ್ಯ ಶಕ್ತಿಗಳ ಸಮಷ್ಟಿ ಅನ್ನೋದು ವ್ಯವಹಾರ ಪರಿಸರದ ಒಂದು ಲಕ್ಷಣ. ಹಲವಾರು ಲಕ್ಷಣಗಳನ್ನ ಓದಿರ್ತೀವಿ, ಇದು ಕೂಡ ಒಂದು ಲಕ್ಷಣ. ಎರಡನೇದು ಬಂಡವಾಳ ಹಿಂತೆಗೆತ. ಬಂಡವಾಳ ಹಿಂತೆಗೆತ ಅಂತ ಹೇಳಿದ್ರೆ ಸಾರ್ವಜನಿಕ ಕ್ಷೇತ್ರದಲ್ಲಿನ ಷೇರುಗಳನ್ನು ಖಾಸಗಿ ವ್ಯಕ್ತಿಗಳಿಗೆ ವಿಕ್ರಯಿಸುವುದು.
ಸರಿನಾ? ನೆಕ್ಸ್ಟು ವ್ಯವಹಾರ ಪರಿಸರ ಅಂತಿದೆ. ವ್ಯವಹಾರ ಪರಿಸರ ಅಂತ ಹೇಳಿದ್ರೆ ವ್ಯವಹಾರ ಪರಿಸರದ ಆಯಾಮಗಳು ಯಾವ್ದ್ಯಾವುದು? ಆರ್ಥಿಕ ಪರಿಸರ, ತಾಂತ್ರಿಕ ಪರಿಸರ, ಸಾಮಾಜಿಕ ಪರಿಸರ, ಕಾನೂನಾತ್ಮಕ ಪರಿಸರ, ರಾಜಕೀಯ ಪರಿಸರ. ಹಾಗಾಗಿ ವ್ಯವಹಾರ ಪರಿಸರ ಅಂದರೆ ಇದು ಸರಿಯಾದ ಉತ್ತರ. ನೆಕ್ಸ್ಟು ನೋಟು ಅಮಾನ್ಯೀಕರಣ ಅಂತ ಕೊಟ್ಟಿದ್ದಾರೆ. ನೋಟು ಅಮಾನ್ಯೀಕರಣಕ್ಕೆ ಸರಿಯಾದಂಥ ಉತ್ತರ ನವೆಂಬರ್ ಎಂಟು ಎರಡು ಸಾವಿರದ ಹದಿನಾರು. ಕೊನೆಯದು ಜಾಗತೀಕರಣ ಅಂತ ಕೊಟ್ಟಿದ್ದಾರೆ. ಜಾಗತೀಕರಣ ಅಂತ ಹೇಳಿದರೆ ಏನಂತ ಅರ್ಥ? ದೇಶದ ಅರ್ಥವ್ಯವಸ್ಥೆಯನ್ನು ವಿವಿಧ ದೇಶಗಳ ಆರ್ಥಿಕತೆಯೊಂದಿಗೆ ಸಂಯೋಜನೆ ಮಾಡುವಂಥದ್ದು. ಹಾಗಾಗಿ ಜಾಗತೀಕರಣಕ್ಕೆ ಇದು ಸರಿಯಾದಂತಹ ಉತ್ತರ. ನೆಕ್ಸ್ಟು ಒಂದು ಅಂಕದ ಪ್ರಶ್ನೆಗಳನ್ನ ಈ ಅಧ್ಯಾಯದಲ್ಲಿ ಯಾವ್ದ್ಯಾವುದು ಕೇಳಿದ್ದಾರೆ ಅನ್ನೋದು ನೋಡ್ಕೊಳ್ಳಿ. ಉದಾರೀಕರಣ ಎಂದರೇನು, ಜಾಗತೀಕರಣ ಎಂದರೇನು, ಖಾಸಗೀಕರಣ ಎಂದರೇನು, ಎಲ್ಲ ಒಂದು ಅಂಕಕ್ಕೆ ಕೇಳುವಂತಹ ಪ್ರಶ್ನೆಗಳು. ಸಿಂಪಲ್ ಆಗಿ ಒಂದು ವಾಕ್ಯದಲ್ಲಿ ಬರೆದ್ರೆ ಸಾಕಾಗತ್ತೆ. ಅದೇ ರೀತಿಯಾಗಿ ವಿಸ್ತರಿಸಿ ಅಂತ ಕೇಳ್ತಾರೆ. B I F R, F I R B, L P G ಇದನ್ನು ವಿಸ್ತರಿಸಬೇಕು. ಓಕೆನಾ? ಇಲ್ಲಿ ನಿಮಗೆ ನಾಲ್ಕು ಅಂಕಕ್ಕೆ ಬಹುಮುಖ್ಯವಾಗಿ ಕೇಳುವಂಥ ಪ್ರಶ್ನೆಗಳನ್ನ ಹೇಳ್ತೀನಿ ಅಂತ ಹೇಳಿದ್ದೆ, ಸರಿಯಾಗಿ ಕೇಳಿಸ್ಕೊಳ್ಳಿ. ಇಲ್ಲಿ ನಿಮಗೆ ಕೇಳುವಂಥದ್ದು ವ್ಯವಹಾರ ಪರಿಸರದ ಲಕ್ಷಣಗಳು. ವ್ಯವಹಾರ ಪರಿಸರದ ಲಕ್ಷಣಗಳನ್ನು ನಾಲ್ಕು ಅಂಕಕ್ಕೆ ಕೇಳ್ತಾರೆ. ನೆಕ್ಸ್ಟು ವ್ಯವಹಾರ ಪರಿಸರದ ಪ್ರಾಮುಖ್ಯತೆಗಳನ್ನ ಕೇಳ್ತಾರೆ. ಎರಡನೇ ಪ್ರಶ್ನೆ ವ್ಯವಹಾರ ಪರಿಸರದ ಪ್ರಾಮುಖ್ಯತೆಗಳನ್ನ ಕೇಳ್ತಾರೆ. ಮೂರನೇ ಪ್ರಶ್ನೆ ವ್ಯವಹಾರ ಪರಿಸರದ ಆಯಾಮಗಳು ಆಯಾಮಗಳು ಕೇಳ್ತಾರೆ, ಅಥವಾ ವ್ಯವಹಾರ ಪರಿಸರದ ವಿಧಗಳು ಯಾವುದು, ಆರ್ಥಿಕ, ತಾಂತ್ರಿಕ, ಸಾಮಾಜಿಕ, ರಾಜಕೀಯ ಇದೆಯಲ್ಲ ಅದೇ. ಈ ಮೂರು ಪ್ರಶ್ನೆಯನ್ನು ಕೇಳ್ತಾರೆ. ಇದರಲ್ಲಿ ಡೈರೆಕ್ಟ್ ಪ್ರಶ್ನೆ ಯಾವುದು ಅಂತ ಹೇಳಿದ್ರೆ ಲಕ್ಷಣಗಳು, ಪ್ರಾಮುಖ್ಯತೆ ಡೈರೆಕ್ಟ್ ಆಗಿ ಕೇಳ್ತಾರೆ. ಈ ಆಯಾಮಗಳು ಏನಿದೆ ಇದು ಅಪ್ಲೈಡ್ ಕ್ವಶನ್. ಯಾವ ರೀತಿಯಾಗಿ ಕೊಡ್ಬೋದು? ಅವರು ಒಂದು ಪ್ರಶ್ನೆಯನ್ನು ಕೊಟ್ಟು ಇದು ಯಾವ ಪರಿಸರ ಕೇಳಬಹುದು, ಅಥವಾ ಒಂದು ಪರಿಸರದ ಹೆಸರು ಕೊಟ್ಟು ಇದು ಯಾವುದಕ್ಕೆ ಸಂಬಂಧಪಡುತ್ತೆ ಅನ್ನೋದನ್ನು ಬೇಕಾದರೂ ಕೇಳಬಹುದು. ಸೊ ಇಲ್ಲಿ ನಿಮಗೆ ಉದಾಹರಣೆಗೆ ಒಂದಿಷ್ಟು ಪ್ರಶ್ನೆಯನ್ನು ಕೊಟ್ಟಿದ್ದಾರೆ, ಇದನ್ನು ನೋಡಿಕೊಂಡ್ರೆ ಸಾಕಾಗುತ್ತೆ. ಇಲ್ಲಿ ನೋಡಿ, ಎಂಟನೇ ಪ್ರಶ್ನೆ ಇದೆ, ಕಾಣಿಸ್ತಾ ಇದೆಯಾ? ಇದೇ ರೀತಿಯಾಗಿ ಕೇಳ್ತಾರೆ. ನಾಲ್ಕು ಅಂಕದ ಪ್ರಶ್ನೆ ಹೀಗೆ ಇರುತ್ತೆ. ಈ ಕೆಳಗಿನವುಗಳಿಗೆ ಸಂಬಂಧಪಟ್ಟ ವ್ಯವಹಾರ ಪರಿಸರದ ಆಯಾಮವನ್ನು ಗುರುತಿಸಿ ಅಂತ ಕೇಳಿದ್ದಾರೆ. ಬ್ಯಾಂಕುಗಳು ಗೃಹ ಸಾಲಗಳ ಮೇಲೆ ಬಡ್ಡಿ ದರದ ಇಳಿಕೆ. ಬಡ್ಡಿ ದರ, ಬಡ್ಡಿ ದರ, ಗೃಹ ಸಾಲ, ಹಣಕಾಸಿಗೆಲ್ಲ ಸಂಬಂಧಪಟ್ಟಿದ್ದು ಯಾವ ಪರಿಸರ? ಆರ್ಥಿಕ ಪರಿಸರ. ನೀವೇನಿಲ್ಲ, ಆರ್ಥಿಕ ಪರಿಸರ ಅಂತ ಬರೆದ್ರೆ ಆಯ್ತು, ಆರ್ಥಿಕ ಪರಿಸರ. ಎರಡನೇದು, ಕೆಲಸ ಮಾಡುವ ಮಹಿಳೆಯರ ಸಂಖ್ಯೆ ಹೆಚ್ಚುತ್ತಿದೆ. ಕೆಲಸ ಮಾಡುವಂತಹ ಮಹಿಳೆಯರ ಸಂಖ್ಯೆ ಹೆಚ್ಚಿಗೆ ಆಗ್ತಾ ಇದೆ ಅಂತ ಹೇಳಿದ್ರೆ ಅದು ಯಾವ ಪರಿಸರಕ್ಕೆ ಸಂಬಂಧಪಟ್ಟಿದ್ದು ಅಂತ ಹೇಳಿ ಬರಿಬೇಕಾಗತ್ತೆ. ಸಾಮಾಜಿಕ ಪರಿಸರ, ಸಾಮಾಜಿಕ ಪರಿಸರ ಅಂತ ಬರೆದ್ರೆ ಆಯ್ತು. ಇಷ್ಟೇ ಬರಿಬೇಕು, ಅದ್ರ ಬಗ್ಗೆ ಬರೆಯೋ ಅವಶ್ಯಕತೆ ಇಲ್ಲ. ಅವ್ರು ಬರೀರಿ ಅಂತ ಹೇಳಿಲ್ಲ, ಯಾವ ಆಯಾಮ ಗುರುತಿಸಿ ಅಂತ ಅಷ್ಟೇ ಕೇಳ್ತಾರೆ. ನೆಕ್ಸ್ಟು ಅಂತರ್ಜಾಲ, ಇಂಟರ್ನೆಟ್ ವ್ಯವಸ್ಥೆಯ ಮೂಲಕ ಟಿಕೆಟ್ ರಿಸರ್ವೇಷನ್ ಮಾಡುವುದು ಅಂತ ಕೊಟ್ಟಿದ್ದಾರೆ. ಇಲ್ಲಿ ನೋಡಿ, ಇಂಟರ್ನೆಟ್ ಅಂತ ಬಂತು. ಇಂಟರ್ನೆಟ್ ಅಂತ ಹೇಳಿದ್ರೆ ಟೆಕ್ನಾಲಜಿ ಅಂತ ಬಂತು, ಹೌದಾ? ಟೆಕ್ನಾಲಜಿ ಅಂತ ಬಂದಾಗ ಅದು ತಾಂತ್ರಿಕ ಪರಿಸರ ಆಗಿರುತ್ತೆ.
ತಾಂತ್ರಿಕ ಪರಿಸರ, ಇಂಟರ್ನೆಟ್ ತಾಂತ್ರಿಕ ಪರಿಸರ. ಮದ್ಯಪಾನೀಯಗಳಿಗೆ ಜಾಹೀರಾತು ನೀಡುವುದನ್ನು ನಿಷೇಧಿಸಲಾಗಿದೆ. ಇಲ್ಲಿ ರೂಲ್ಸು, ನೀವು ಯಾವುದೇ ಕಾರಣಕ್ಕೂ ಮದ್ಯಪಾನೀಯಕ್ಕೆ ಸಂಬಂಧಪಟ್ಟಂತೆ ಜಾಹೀರಾತನ್ನು ನೀಡಬಾರ್ದು, ಇದು ಕಾನೂನು, ಇದು ಇದು ನಿಯಮ, ಗೌರ್ಮೆಂಟಿನ ರೂಲ್ಸು ಅಂತ ಹೇಳ್ಕೊಂಡು ಹೇಳ್ತಾ ಇದ್ದಾರೆ. ಹಾಗಾದರೆ ಈ ಒಂದು ಕಾನೂನು ಏನಿದೆ, ಮಾಡಲೇಬಾರ್ದು, ನೀವು ಜಾಹೀರಾತು ನೀಡಬಾರ್ದು, ಅದು ಕೆಟ್ಟದ್ದು, ತಪ್ಪು ಅಂತ ಹೇಳ್ಕೊಂಡು ಹೇಳು ಹೇಳುವಂತಹ ಕಾನೂನು ಏನಿದೆ ಅದು ಕಾನೂನಾತ್ಮಕ ಪರಿಸರ ಆಗುತ್ತೆ, ಲೀಗಲ್ ಎನ್ವಿರಾನ್ಮೆಂಟು. ಹಾಗಾಗಿ ಕಾನೂನಾತ್ಮಕ ಪರಿಸರ ಅಂತ ಬರಿಬೇಕು. ನೋಡಿ, ಈ ರೀತಿ ಪಾಯಿಂಟ್ ಕೇಳಿದರೆ ಯಾವ್ಯಾವ ಪರಿಸರ ಅಂತ ಬರೆದ್ರೆ ಆಯಿತು. ಇದು ವ್ಯವಹಾರ ಪರಿಸರದ ಆಯಾಮಗಳ ಬಗ್ಗೆ ಹೀಗೆ ಕೇಳ್ತಾರೆ. ಇಲ್ಲ ಪ್ರಶ್ನೆಯನ್ನು ಹೇಗೆ ಕೇಳ್ಬೋದು ಅಂತ ಹೇಳಿದ್ರೆ ವ್ಯವಹಾರ ಪರಿಸರದ ಆಯಾಮಗಳು ಯಾವುದು ಅಂತ ಬೇಕಾದರೂ ಕೇಳ್ಬೋದು. ನೀವು ಆರ್ಥಿಕ ಪರಿಸರ ಅಂತ ಹೇಳಿದ್ರೆ ಏನು, ಸಾಮಾಜಿಕ ಪರಿಸರ ಅಂತ ಹೇಳಿದ್ರೆ ಏನು, ನೆಕ್ಸ್ಟು ತಾಂತ್ರಿಕ ಪರಿಸರ, ರಾಜಕೀಯ ಪರಿಸರ, ಕಾನೂನಾತ್ಮಕ ಪರಿಸರ, ಇದೆಲ್ಲದು ಏನು ಹೇಳುತ್ತೆ ಅನ್ನೋದ್ರ ಬಗ್ಗೆ ಒಂದು ಎರಡು ಲೈನಲ್ಲಿ ನೀವು ಓದ್ಕೊಂಡಿರೋದು ತುಂಬಾ ಬೆಟರು. ಸೊ ಎಲ್ಲದಕ್ಕೂ ಸಂಬಂಧಪಟ್ಟಾಗೆ ಫಾರ್ ಎಕ್ಸಾಂಪಲ್ ಇಲ್ಲಿ ನೋಡಿ, ವ್ಯವಹಾರ ಸಂಸ್ಥೆಯ ಯಶಸ್ಸಿನ ಮೇಲೆ ಪ್ರಭಾವ ಬೀರುವ ವ್ಯವಹಾರ ಪರಿಸರದ ಮೂಲಾಂಶಗಳನ್ನು, ಮೂಲಾಂಶ ಅಂತ ಹೇಳಿದ್ರೆ ಇದೆ ನೋಡಿ, ಇಲ್ಲೂ ಅಷ್ಟೇ ನೆನ್ಪಿಟ್ಕೊಳ್ಳಿ, ವ್ಯವಹಾರ ಪರಿಸರದ ಆಯಾಮಗಳು ಅಂತ ಬೇಕಾದರೂ ಕೇಳ್ಬೋದು, ವ್ಯವಹಾರ ಪರಿಸರದ ಮೂಲಾಂಶಗಳನ್ನು ಬರೀರಿ ಅಂತ ಬೇಕಾದರೂ ಕೇಳ್ಬೋದು, ಎರಡೂ ಕೂಡ ಒಂದೇ, ಕನ್ಫ್ಯೂಸ್ ಮಾಡ್ಕೊಳ್ಳೋ ಹಾಗಿಲ್ಲ, ಓಕೆನಾ. ಇಲ್ಲಿ ವ್ಯವಹಾರ ಸಂಸ್ಥೆಯ ಯಶಸ್ಸಿನ ಮೇಲೆ ಪ್ರಭಾವ ಬೀರುವ, ಯಶಸ್ಸಿನ ಮೇಲೆ ಪ್ರಭಾವ ಬೀರ್ತಾ ಇದೆ ಅಂತ ಹೇಳಿದರೆ ಯಾವ ಯಾವ ಪರಿಸರಗಳು ಬರುತ್ತೆ ಅದನ್ನು ರೇಖಾಚಿತ್ರದ ಮೂಲಕ ತೋರಿಸಿ ಅಂತಿದೆ. ರೇಖಾಚಿತ್ರ ಹೇಗೆ ಬರೀತೀರಿ? ಮಧ್ಯದಲ್ಲಿ ವ್ಯವಹಾರ ಪರಿಸರ ಅಂತ ಬರೆದು ಅದಕ್ಕೆ ಐದು ಕಾಲಮ್ಗಳನ್ನ ಹಾಕ್ಕೊಂಡು ಬಾಕ್ಸ್ ಹಾಕ್ಕೊಂಡು ಅದರಲ್ಲಿ ಸಾ ಆರ್ಥಿಕ ಪರಿಸರ, ಸಾಮಾಜಿಕ ಪರಿಸರ, ತಾಂತ್ರಿಕ ಪರಿಸರ, ರಾಜಕೀಯ ಪರಿಸರ, ಕಾನೂನಾತ್ಮಕ ಪರಿಸರ ಅಂತ ಬರೆದ್ರೆ ಆಯಿತು. ನೆಕ್ಸ್ಟು, ನ್ಯಾನೋ ಕಾರುಗಳ ಯೋಜನೆಯನ್ನು ಗುಜರಾತಿನಲ್ಲಿ ಮರುಸ್ಥಾಪನೆ ಮಾಡುವುದು ವ್ಯವಹಾರ ಪರಿಸರದ ಯಾವ ಆಯಾಮವನ್ನು ಸೂಚಿಸುತ್ತದೆ ಕೇಳಿದರೆ, ನ್ಯಾನೋ ಅನ್ನುವಂಥ ಒಂದು ಕಾರನ್ನು ಗುಜರಾತಿನಲ್ಲಿ ಮರುಸ್ಥಾಪನೆ ಮಾಡ್ತಾ ಇದ್ದೀವಂತೆ. ಮರುಸ್ಥಾಪನೆ ಮಾಡಬೇಕು ಅಂತ ಹೇಳಿದ್ರೆ ಇದಕ್ಕೆ ಯಾರ ಒಂದು ಸಪೋರ್ಟ್ ಬೇಕು? ಅಲ್ಲಿರುವಂತಹ ರಾಜಕೀಯದ ಸಪೋರ್ಟ್ ಬೇಕಾಗತ್ತೆ, ಹೌದಾ? ಯಾಕಂತ ಹೇಳಿದ್ರೆ ಗುಜರಾತಿನಲ್ಲಿ ಇರುವಂಥವರ ಸಪೋರ್ಟ್ ಬೇಕು. ಹಾಗಾಗಿ ಇದನ್ನು ನಾವು ರಾಜಕೀಯ ಪರಿಸರಕ್ಕೆ ಹಾಕ್ತೀವಿ, ರಾಜಕೀಯ ಪರಿಸರ. ನೆಕ್ಸ್ಟು, ಎಲ್ಲ ಕ್ಷೇತ್ರಗಳಲ್ಲಿ ಕೆಲಸ ಮಾಡುವ ಮಹಿಳೆಯರ ಸಂಖ್ಯೆಯು ಹೆಚ್ಚಾಗಿರುವುದರಿಂದ ಪೋಷಕರು ಹೆಣ್ಣು ಮಕ್ಕಳ ಶಿಕ್ಷಣದ ಕಡೆಗೆ ಹೆಚ್ಚು ಗಮನ ಹರಿಸುತ್ತಿದ್ದಾರೆ. ಮಕ್ಕಳು, ಪೋಷಕರು, ಮಹಿಳೆಯರು ಅಂದರೆ ಒಂದು ಸಮಾಜ ಬರ್ತಾ ಇದೆ ಇಲ್ಲಿ, ಹಾಗಾಗಿ ಇದು ಸಾಮಾಜಿಕ ಪರಿಸರ. ನೆಕ್ಸ್ಟು, ಬ್ಯಾಂಕಿಂಗ್ ಕ್ಷೇತ್ರದಲ್ಲಿನ ಸುಧಾರಣೆಗಳು ಸುಲಭ ಉದ್ಧರಿ ಪದ್ಧತಿ, ಉದ್ಧರಿ ಸಾಲ, ಸುಲಭ ಉದ್ಧರಿ ಪದ್ಧತಿ ಮತ್ತು ಉತ್ತಮ ಸೇವೆಗಳಿಗೆ ದಾರಿ ಮಾಡಿಕೊಟ್ಟಿದೆ. ಇದು ಯಾವ ವ್ಯವಹಾರ ಪರಿಸರ ಅಂತ ಕೇಳಿದ್ದಾರೆ. ಇಲ್ಲಿ ನೋಡಿ, ಸುಲಭ ಉದ್ಧರಿ ಪದ್ಧತಿ, ಉದ್ಧರಿ ಸಾಲ ಅಂದರೆ ಸಾಲ, ಸೇವೆ ಇದೆಲ್ಲವೂ ಕೂಡ ಆರ್ಥಿಕ ಅಂತ ನಾನು ಹೇಳಿದ್ದೆ, ಹೌದಾ? ಹಾಗಾಗಿ ಇದಕ್ಕೆ ಆರ್ಥಿಕ ಪರಿಸರ. ಆದರೆ ಕ್ವಶನ್ನ ಹೇಗೆ ಕೇಳಿದಾರೆ ನೋಡಿ, ಯಾವುದು ಅಂತ ಬರೆದು ಅದ್ರ ಬಗ್ಗೆ ಟಿಪ್ಪಣಿ ಬರಿಬೇಕು. ಅಂದರೆ ಆರ್ಥಿಕ ಪರಿಸರ ಅಂದರೆ ಏನು ಅನ್ನೋದನ್ನು ಬರಿಬೇಕು. ಟೋಟಲ್ ಆಗಿ ನೀವು ಈ ಅಧ್ಯಾಯದಲ್ಲಿ ಓದ್ಕೊಳ್ಳುವಂಥ ಮೂರು ಪ್ರಶ್ನೆಯಲ್ಲಿ ವ್ಯವಹಾರ ಪರಿಸರದ ಆಯಾಮಗಳು ಹೆಡ್ಡಿಂಗ್ ಏನು ಓದ್ಕೊಂಡಿರ್ತೀರಿ, ಹಾಗಂದ್ರೆ ಏನು, ಅದರಲ್ಲಿ ಏನು ಬರುತ್ತೆ ಅನ್ನುವಂಥ ಪಾಯಿಂಟ್ಸ್ಗಳನ್ನು ಒಂಚೂರು ನೋಡ್ಕೊಂಡಿರ್ಬೇಕು ಮಕ್ಕಳೇ. ಆರ್ಥಿಕ ಪರಿಸರ, ಸಾಮಾಜಿಕ ಪರಿಸರ ಏನು ಹೇಳುತ್ತೆ ಅನ್ನೋದನ್ನು ಒಂಚೂರು ನೋಡ್ಕೊಂಡಿರ್ಬೇಕಾಗತ್ತೆ. ಸೊ ಈ ರೀತಿಯಾಗಿ ಪ್ರಶ್ನೆಯನ್ನು ಕೇಳ್ತಾರಷ್ಟೇ. ಸೊ ಇಲ್ಲಿಗೆ ಈ ಒಂದು ಅಧ್ಯಾಯಕ್ಕೆ ಸಂಬಂಧಪಟ್ಟಂಥ ಬಹುಮುಖ್ಯ ಪ್ರಶ್ನೆಗಳು ಯಾವುದು ಅನ್ನೋದು ಮುಗೀತು. ಮುಂದಿನ ವಿಡಿಯೋದಲ್ಲಿ ಅಧ್ಯಾಯ ನಾಲ್ಕಕ್ಕೆ ಸಂಬಂಧಪಟ್ಟಾಗೆ ಯೋಜಿಸುವಿಕೆಯಲ್ಲಿ ಕೇಳುವಂತಹ ಬಹುವಾಯ್ಕೆ ಪ್ರಶ್ನೆಗಳು ಯಾವುದು, ಬಿಟ್ಟಸ್ಥಳ ಪ್ರಶ್ನೆಗಳು ಯಾವ ರೀತಿಯಾಗಿ ಕೇಳ್ತಾರೆ, ಅಥವಾ ಹೊಂದಿಸಿ ಬರೆಯಿರಿ ಪ್ರಶ್ನೆಗಳು ಯಾವುದು, ಈ ಅಧ್ಯಾಯದಲ್ಲಿ ಎಂಟು ಅಂಕದ ಪ್ರಶ್ನೆಗಳನ್ನ ಕೇಳ್ತಾರೋ ಇಲ್ವೋ, ನಾಲ್ಕು ಅಂಕದ ಪ್ರಶ್ನೆಗಳನ್ನ ಕೇಳೋದಾದರೆ ಯಾವ ಪ್ರಶ್ನೆಗಳು ಇಂಪಾರ್ಟೆಂಟು ಅನ್ನೋದ್ರ ಬಗ್ಗೆ ಇನ್ಫಾರ್ಮೇಷನ್ನ ಕೊಡ್ತೀನಿ. ಈಗ ಕಂಟಿನ್ಯೂಸ್ ಆಗಿ ಹೇಳಿರುವಂತಹ ಮೂರು ಅಧ್ಯಾಯಗಳಲ್ಲಿ ಮೊದಲ ಅಧ್ಯಾಯದಲ್ಲಿ ಮಾತ್ರ ಎಂಟು ಅಂಕದ ಪ್ರಶ್ನೆ ಬರುವಂಥದ್ದು. ಎರಡನೇ ಅಧ್ಯಾಯ, ಮೂರನೇ ಅಧ್ಯಾಯದಲ್ಲಿ ಯಾವುದೇ ಕಾರಣಕ್ಕೂ ಎಂಟು ಅಂಕದ ಪ್ರಶ್ನೆಯನ್ನು ಕೇಳೋದಿಲ್ಲ. ಕೇವಲ ನಾಲ್ಕು ಅಂಕದ ಪ್ರಶ್ನೆಗಳಿಗೆ ನೀವು ರೆಡಿಯಾದರೆ ಸಾಕಾಗುತ್ತೆ. ಸೊ ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ. ಅಲ್ಲಿವರೆಗೂ ಚೆನ್ನಾಗಿ ಓದ್ಕೊಳ್ಳಿ. Thank you, all the best. ಯಾರ್ಯಾರು ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲವಾಗಲೇ ಸಬ್ಸ್ಕ್ರೈಬ್ ಆಗಿ ಆಲ್ ಬಟನ್ನ ಕ್ಲಿಕ್ ಮಾಡ್ಕೊಂಡಿರಿ. ವಿಡಿಯೋ ಬಂದ ತಕ್ಷಣ ನಿಮಗೆ ನೋಟಿಫಿಕೇಶನ್ ಬರುತ್ತೆ ಮಕ್ಕಳೇ, ಓಕೆನಾ? Thank you, all the best.